ಪೊಲೀಸವರು ಇನ್ವೆಸ್ಟಿಗೇಷನ್ ಇದ್ದಾರೆ ನಾನು ಅವ್ರಿಗೆ ಸಂಪೂರ್ಣವಾಗಿ ಸರ್ಕಾರ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೆ ಈಗ ನನ್ನ ಮಧ್ಯೆ ನಾನೇನು ಮಾತಾಡೋಕ್ಕೆ ಹೋಗುದಿಲ್ಲ ಮಾತಾಡಲು ಹೋಗ್ಬಾರ್ದು ಐ ಡೋಂಟ್ ವಾಂಟ್ ಟು ಲೀಡ್ ಎನಿ ಇಶ್ಯೂಸ್ ಔಟ್ ಆಫ್ ಇಟ್ ಸರ್ಕಾರಕ್ಕೆ ಇಂಥ ವಿಚಾರನ ನಾವು ಭಾಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ ಅವ್ರ ಡ್ಯೂಟಿ ಎಲ್ಲ ಆ್ಯಂಗಲಲ್ಲೂ ಮಾಡ್ತಾಯಿದ್ದಾರೆ ಅವರು ನಮಗೆ ರಕ್ಷಣೆ ಮಾಡೋಕ್ಕೆ ಬೇಕೋ ಬೆಂಗಳೂರಿನ ಗೌರವ ಕಾಪಾಡೋಕ್ಕೆ ಬೇಕೋ ನಾವು ಮಾಡ್ತೀವಿ ಅಪ್ಪ ಬಿ ಜೆ ಪಿಯವರು ಅವರು ಅವ್ರ ಕಾಲದಲ್ಲಿ ನಡೆದಿದ್ದನ್ನೆಲ್ಲ ಮರ್ಬಿಟ್ಟಿದ್ದಾರೆ ಅವರು ನಾನು ಪಾಲಿಟಿಕ್ಸ್ ಮಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ ಅವ್ರು ಏನು ಬೇಕಾದ್ರೂ ಪಾಲಿಟಿಕ್ಸ್ ಮಾಡಬೇಕು ಬಟ್ ಒಂದು ಬೆಂಗಳೂರಿನ ಕರ್ನಾಟಕ ಗೌರವನ ಈ ರಾಜಕೀಯ ಮಾಡೋದ್ರಿಂದ ಈ ಬಿ ಜೆ ಪಿ ಎಲ್ಲ ನಾಯಕರುಗಳು ಕರ್ನಾಟಕನೇ ಅವ್ರಿಗೆ ಗೌರವನ ಹಾಳು ಮಾಡ್ತವೆ ಇದು ಅವರು ತಲೆದಿಟ್ಕೊಡು ಕರ್ನಾಟಕ ಗೌರವ ಹಾಳು ಮಾಡ್ತಾ ಇದ್ರೆ ಬೆಂಗಳೂರು ಗೌರವ ಹಾಳು ಮಾಡ್ತಾ ಇದ್ರೆ ಅವ್ರ ಗೌರವನೂ ಹಾಳು ಸೊ ಇಂಥ ಸಂದರ್ಭದಲ್ಲಿ ಈ ದೇಶದ ಐಕ್ಯತೆ ಶಾಂತಿ ಜನರ ಬದುಕು ಇದ್ರ ಬಗ್ಗೆ ನಮಗೆ ಅರಿವಿರಬೇಕು ಇಷ್ಟು ಮಾತ್ರ ಬೇಸಿಕ್ ಕಾಮನ್ ಸೆನ್ಸ್ ಹೋದವರು ಸಮಯ ಪ್ರಜ್ಞೆ ತನ್ನ ಜವಾಬ್ದಾರಿ ಅರಿವು ಇವೆಲ್ಲ ಹಿಂದೆ ಹೋದವರು ಇಂಥ ವಿಚಾರಗಳನ್ನು ಮಾತಾಡ್ತಾರೆ ದಿಲೀಪ್